ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಗೆ ಎಲ್ಲರಿಗೂ ಸ್ವಾಗತ. ನಾ ಇವತ್ತು ಕಂಚಿಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಹಾಕೋದಂತ ತೋರ್ಸಾಕತ್ತೀನಿ. ಇದಕ್ಕೆ ಒಂದೊಂದು ಸೈಡ ಗಜನಿಂಬೆ ಮತ್ತು ಹೇರಳೆಕಾಯಿ ಅಂತೂ ಕೂಡ ಕರೀತಾರೆ. ಆದ್ರೆ ನಮ್ಮ ಸೈಡ ಉತ್ತರ ಕರ್ನಾಟಕದ ಸೈಡ ಕಂಚಿಕಾಯಿ ಅಂತ ನಾವು ಕರಿತೀವಿ. ಈ ಕಂಚಿಕಾಯಿ ಉಪ್ಪಿನಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಭಾಳ ಉಪಯೋಗ ಆಕ್ಕೇತಿ. ಪಿತ್ತ ನಿವಾರಣೆಗೆ ಒಳ್ಳೆಯ ಆರೋಗ್ಯಕರವಾದ ರೆಸಿಪಿ ಅಂತಂದ್ರೆ ಕಂಚಿಕಾಯಿ ಉಪ್ಪಿನಕಾಯಿ. ನೀವು ದಿನಾಲೂ ಊಟದ ಜೋಡಿ ಕಂಚಿಕಾಯಿ ಉಪ್ಪಿನಕಾಯಿ ತಿನ್ನೋದ್ರಿಂದ ನಿಮ್ಮ ಸನೇಕೂ ಸುಳಿಯೋದಿಲ್ಲ ಪಿತ್ತ ಅಂತ ಹೇಳ್ಬೋದು. ನಾ ಇಲ್ಲೇ ಕಂಚಿಕಾಯಿನ ಮೊದಲಿಗೆ ಚೆನ್ನಾಗಿ ತೊಳೆದ್ಬಿಟ್ಟ ನಂತರ ಕಟ್ ಮಾಡ್ಕೊಂಡು ತೊಗೊಳಕತ್ತೀನಿ. ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡು ತಗೋಬೇಕು. ಈ ಕಂಚಿಕಾಯಿ ಉಷ್ಣ ಆಹಾರ ಆಗಿರೋದ್ರಿಂದ ಬಾಣಂತಿಯರಿಗೂ ತುಂಬ ಒಳ್ಳೆಯ ಉಪಯೋಗ ಆಗತ್ತೆ. ಬಾಣಂತಿಯರಿಗೆ 10ರಿಂದ 15 ದಿನ ಆದ ನಂತರ ಈ ಉಪ್ಪಿನಕಾಯಿನ ಕೊಡ್ಬೋದು. ಒಂದು ಪಾತ್ರೆ ಒಳಗೆ ನೀರನ್ನು ಹಾಕಿಬಿಟ್ಟು ನಾನಿಲ್ಲೇ ಒಲೆ ಮೇಲೆ ಇಡಾಕತ್ತೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಕಂಚಿಕಾಯಿನ ಈ ನೀರೊಳಗೆ ಹಾಕಾಕತ್ತೀನಿ. ನೀರೊಳಗೆ ಹಾಕಿದ ಮೇಲೆ ಒಂದು 15ರಿಂದ 20 ನಿಮಿಷದವರೆಗೂ ಕುದಿಸ್ಕೊಂಡ ತಗೋಬೇಕು ಈ ಕಂಚಿಕಾಯಿನ. ನಾ ಇಲ್ಲೇ ಕಂಚಿಕಾಯಿ ಜೋಡಿ ಈ ರೀತಿ ಒಣ ಮೆಣಸಿನ್ಕಾಯಿನ ಹಾಕಾಕತ್ತೀನಿ. ಒಣ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಂಚಿಕಾಯಿ ಉಪ್ಪಿನಕಾಯಿ ಇನ್ನೂ ರುಚಿ ಹೆಚ್ಚಾಗ್ತಾವ. ನಾ ಇಲ್ಲಿ ಒಣ ಮೆಣಸಿನ್ಕಾಯಿನ ಹಾಕಾಕತ್ತೀನಿ. ನೀವು ಬೇಕಾದರೂ ಹಸಿ ಮೆಣಸಿನ್ಕಾಯಿನೂ ಕೂಡ ಹಾಕ್ಬೋದು, ಹಾಕದೇ ಇದ್ದರೂ ಕೂಡ ನಡೆಯತ್ತೆ. ಎರಡೂ ಸೇರ್ಕ್ಯಾಸ ನಾನು ಒಂದು 20 ನಿಮಿಷಗಳ ಕಾಲ ಕುದಿಸ್ಕೊಂಡ ತಗೋತೇನಿ. ಈ ಕಂಚಿಕಾಯಿನ ನಾವು ಮಾಡಿದ ತಕ್ಷಣ ತಿನ್ಬೋದು. ಇದನ್ನೇನು ಕಳ್ಯಾಕದು ಇಡಬೇಕಂತ ಏನಿಲ್ಲ, ಇನ್ಸ್ಟಂಟ್ ಉಪ್ಪಿನಕಾಯಿ ಅಂತ ಹೇಳತ್ತೀನಿ. ನಾನು ಆಲ್ರೆಡಿ ಕಂಚಿಕಾಯಿ ಕುದಿಯಕ್ಕೆ ಹಾಕಿ 20 ನಿಮಿಷ ಆಗೈತಿ ನೋಡ್ರಿ. ಇಲ್ಲಿ ನಾನು ತೋರ್ಸಾಕತ್ತೀನಿ ಕುದಿಯಾಕತ್ತಾವ. ಕುದಿಯೋದು ಕರೆಕ್ಟಾಗಿ ಆಗೈತಿ. ನಾ ಇವಾಗ ಗ್ಯಾಸ್ನ ಆಫ್ ಮಾಡಾಕತ್ತೀನಿ. ನಾ ಇಲ್ಲೇ ಕಂಚಿಕಾಯಿನ ಈ ರೀತಿ ಒಂದು ಜಾರೇನ ತೊಗೊಂಬಿಟ್ಟ ನೀರನ್ನು ಬಸದ್ಬಿಟ್ಟ ತೊಗೊಳಕತ್ತೇನಿ. ನೀರು ಸ್ವಲ್ಪನೂ ಇರಬಾರ್ದು, ಆ ರೀತಿ ನಾವು ಬಸದ್ಬಿಟ್ಟ ಒಂದು ಬೇರೆ ಒಂದು ಪಾತ್ರೆಗೆ ತೆಗೆದು ಇಟ್ಕೊಳಕತ್ತೇನಿ. ಎಲ್ಲ ಕಂಚಿಕಾಯಿನೂ ಈ ರೀತಿ ಒಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೊಂಡೇನಿ. ಉಪ್ಪಿನಕಾಯಿ ಹಾಕಕ್ಕೆ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡೇನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕಾಕತ್ತೇನಿ. ಎಣ್ಣೆ ಫುಲ್ ಜಾಸ್ತಿ ಕಾಯಬಾರ್ದು. ಸ್ವಲ್ಪ ಕಾದ ನಂತರ ನಾನು ಸಾಸಿವೆನ ಹಾಕ್ಕೊಳತ್ತೇನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಾಕತ್ತೇನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಕೂಡ ಹಾಕಬೇಕು. ನೆಕ್ಸ್ಟ್ ನಾ ಇಲ್ಲೇ 1 ಸ್ಪೂನ್ ಆಗುವಷ್ಟು ಮೆಣಸುಕಾಳನ್ನು ಮನೆಯಲ್ಲೇ ಪುಡಿ ಮಾಡಿಬಿಟ್ಟು ಹಾಕಾಕತ್ತೇನಿ. ಈ ರೀತಿ ಹಾಕೋದ್ರಿಂದ ಉಪ್ಪಿನಕಾಯಿ ರುಚಿ ಆಗ್ತಾವ. ಒಂದು 10ರಿಂದ 12 ಬೆಳ್ಳುಳ್ಳಿಯನ್ನು ಈ ರೀತಿ ಜಜ್ಜಿಬಿಟ್ಟು ಹಾಕಾತೇನಿ. ನಾವು ಇದೆಲ್ಲ ಪ್ರೊಸೀಜರ್ನ ಮಾಡಬೇಕಾದ್ರೆ ಗ್ಯಾಸ್ ಮಾತ್ರ ಲೋ ಫ್ಲೇಮ್ನಲ್ಲೇ ಇರಬೇಕು, ಇಲ್ಲ ಅಂತಂದರೆ ಎಲ್ಲ ಮಸಾಲೆನೂ ಹೊತ್ಕೊಂಡ್ಬಿಡ್ತೈತಿ. 1 ನಿಮಿಷಗಳ ಕಾಲ ಬೆಳ್ಳುಳ್ಳಿಯನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. 1 ನಿಮಿಷ ಆದ ನಂತರ ನಾ ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನಾನ ಹಾಕಾತೇನಿ.
ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ನಾ ಇಲ್ಲೇ ಮಸಾಲೆ ಖಾರನ ಯೂಸ್ ಮಾಡಾಕತ್ತೀನಿ. ಮಸಾಲೆ ಖಾರ ಹಾಕೋದ್ರಿಂದ ಉಪ್ಪಿನಕಾಯಿ ರುಚಿ ಇನ್ನೂ ಜಾಸ್ತಿ ಆಗತ್ತೆ. ನಾವು ಉಪ್ಪಿನಕಾಯಿಗೆ ಎಕ್ಸ್ಟ್ರಾ ಮಸಾಲೆನೂ ಹಾಕ್ಬೇಕಂತಿರತ್ತೆ, ಆದ್ರೆ ಯಾವುದೇ ಮಸಾಲೆ ಹಾಕೋದ್ಲೇನ ನಾವು ಈ ರೀತಿ ಮಸಾಲೆ ಖಾರ ಹಾಕೋದ್ರಿಂದನೂ ರುಚಿ ಆಗ್ತಾವೆ ಉಪ್ಪಿನಕಾಯಿ. ಎಲ್ಲರೂ ಆಲ್ಮೋಸ್ಟ್ ಅಚ್ಚ ಖಾರದ ಪುಡಿ, ಖಾರದ ಪುಡಿಯನ್ನು ಹಾಕ್ತಾರೆ. ನಾನು ಇಲ್ಲಿ ಮಸಾಲೆ ಖಾರನ ಹಾಕಿ ಮಾಡಾಕತ್ತೀನಿ. ನೀವು ಮಸಾಲೆ ಖಾರನ ಹಾಕಿ ಒಮ್ಮೆ ಉಪ್ಪಿನಕಾಯಿ ಮಾಡಿ ನೋಡ್ರಿ, ಎಷ್ಟು ರುಚಿ ಆಗ್ತಾವಂತ ನಿಮ್ಗೆ ಗೊತ್ತಾಕೈತಿ. ಮಸಾಲೆ ಖಾರ ಹಾಕಿದ ನಂತರನೂ ನಾನು ಒಂದು 1 ನಿಮಿಷಗಳ ಕಾಲ ಫ್ರೈ ಮಾಡ್ಕೋತೀನಿ ಎಣ್ಣೆ ಒಳಗೆ. ಉರಿ ಮಾತ್ರ ಲೋ ಫ್ಲೇಮ್ನಲ್ಲೇ ಇರಬೇಕು, ಜಾಸ್ತಿ ಇಟ್ಬಿಟ್ರೆ ಹೊತ್ಕೊಂಡ್ಬಿಡ್ತೈತಿ ಖಾರ. ಸೊ ಹಂಗಾರ 1 ನಿಮಿಷನೂ ಆಗೈತಿ. ನಾ ಇಲ್ಲಿ 1 ಕಪ್ ಆಗುವಷ್ಟು ಬೆಲ್ಲನ ಹಾಕಾಕತ್ತೀನಿ. ಬೆಲ್ಲ ಯಾವಾಗಿದ್ರು ಕಂಚಿಕಾಯಿ ಉಪ್ಪಿನಕಾಯಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಅಂದ್ರೆ ರುಚಿ ಆಗ್ತಾವ. ಯಾಕಂತಂದ್ರೆ ಕಂಚಿಕಾಯಿ ಸ್ವಲ್ಪ ಕಹಿ ಕಹಿ ಇರ್ತಾವಲ್ಲ, ಬೆಲ್ಲನ ಜಾಸ್ತಿ ಹಾಕಿ ಉಪ್ಪಿನಕಾಯಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರ್ತಾವ. ಬೆಲ್ಲನ ಹಾಕಿದ್ಮೇಲೆ ಬೆಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿವರೆಗೂ ಈ ರೀತಿ ಕೈ ಆಡಿಸ್ಕೊತಾನೆ ಇರಬೇಕು. ನೋಡಾಕತ್ತಿರ್ಬೋದು ನೀವು, ಬೆಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನ ಕರಗಾಕತ್ತೈತಿ. ನೋಡ್ರಿ, ಇಲ್ಲೇ ಬೆಲ್ಲ ಕರಗಿಬಿಟ್ಟ ಬೆಲ್ಲ ಯಾವ ರೀತಿ ಕುದಿಯಾಕತ್ತೈತೆ ಅಂಥೇಳಿ. ಈ ರೀತಿ ಕುದಿಬೇಕಾದ್ರೆ ನಾವು ಕಂಚಿಕಾಯಿನ ಸೇರಿಸ್ಕೊಳ್ಬೇಕು. ಕಂಚಿಕಾಯಿನ ಹಾಕಿದ್ಮ್ಯಾಗ ನಾ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾಕತ್ತೀನಿ. ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕತ್ತೀನಿ. ನೀವು ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಬಹುದು. ಹಾಕಿದ ಮ್ಯಾಲ ನೀಟಾಗಿ ಒಂದು ಸಾರಿ ಕಲಸ್ಕೊಂಡ ತಗೋಬೇಕು. ಕಲಸಿದಂತೂ ಆಗೈತಿ. ಇವಾಗ ಬೆಲ್ಲದ ಜೊತೆ ಮತ್ತೆ ಒಂದು 10 ನಿಮಿಷದವರೆಗೂ ಕುದಿಸ್ಕೊಂಡ ತಗೋಬೇಕು ಉಪ್ಪಿನಕಾಯಿನ. ಸೊ ಇವಾಗ ಪರ್ಫೆಕ್ಟಾಗಿ ಕುದ್ದೈತಿ. ನಾನಿಲ್ಲೇ ತೋರ್ಸಾತೇನೆ ನೋಡ್ರಿ. ಈ ರೀತಿ ಸ್ವಲ್ಪ ನೀರು ನೀರನ್ನ ಇರಬೇಕು, ಅವಾಗಲೇ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಬೇಕು. ಅಂದ್ರೆ ಬೆಲ್ಲ, ನಾವು ಇದಕ್ಕೆ ನೀರನ್ನು ಏನು ಯೂಸ್ ಮಾಡಿಲ್ಲ, ಓನ್ಲಿ ಬೆಲ್ಲ ಇರೋದ್ರಿಂದ ಆಮೇಲೆ ಆರಿದ ನಂತರ ಗಟ್ಟಿ ಆಗತ್ತೆ. ಹಾಗಾಗಿ ನಾವು ಇಷ್ಟು ಇರಬೇಕಾದ್ರೇ ಗ್ಯಾಸನ್ನ ಆಫ್ ಮಾಡಕೊಳತೇನಿ. ಗ್ಯಾಸ್ ಆಫ್ ಮಾಡಿದ್ಮ್ಯಾಗ ಒಂದು 2 ಗಂಟೆಗಳ ಕಾಲ ಆರೋದಕ್ಕೆ ಬಿಡಬೇಕು. ಸೊ ಹಂಗಾರ ನೋಡ್ರಿ, ಇಲ್ಲಿ ನಾನು 2 ಗಂಟೆ ನಂತರ ತೋರ್ಸಾಕತ್ತೀನಿ. ಅವಾಗ ಎಷ್ಟು ತೆಳುವ ಇತ್ತು, ಈಗ ಎಷ್ಟು ಗಟ್ಟಿ ಆಗೈತಿ ನೋಡಾಕತ್ತಿರ್ಬೋದು ನೀವು. ಈ ರೀತಿ ರಸ ರಸ ಇದ್ಬಿಟ್ರೆ ಉಪ್ಪಿನಕಾಯಿ ತುಂಬ ರುಚಿ ಇರ್ತೈತಿ. ನನಗಂತೂ ಈ ಕಂಚಿಕಾಯಿ ಉಪ್ಪಿನಕಾಯಿ ಅಂತಂದ್ರೆ ಭಾಳ ಇಷ್ಟ. ಯಾರ್ಯಾರ ಕಂಚಿಕಾಯಿ ಉಪ್ಪಿನಕಾಯಿ ತಿಂದೀರಿ ಕಮೆಂಟ್ ಮಾಡಿರಿ. ಅದ್ರ ಜೊತೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಎಲ್ಲ ಥರದ ಉಪ್ಪಿನಕಾಯಿ ರೆಸಿಪಿಗಳ್ನ ನೋಡ್ಬೇಕಂತಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ನಾನು ಹಾಕೋ ಪ್ರತಿ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಧನ್ಯವಾದಗಳು.